ಬಸ್ ದುರಂತ ಸ್ಥಳದಲ್ಲಿ ಮತ್ತೊಂದು ಅವಘಡ ಆಗಿದೆ. ಕಾರ್ಯಾಚರಣೆ ನಡೀತಾ ಇತ್ತು. ಕಾರ್ಯಾಚರಣೆ ನಡೆಯೋ ವೇಳೆ ಕ್ರೇನ್ ಉರುಳಿ ಬಿದ್ದಿದೆ. ಕೂಡಲೇ ಕ್ರೇನ್ ಚಾಲಕನನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಎಂತ ದುರಂತ ನೋಡಿ, ಒಂದ್ ಕಡೆಯಲ್ಲಿ ದೊಡ್ಡ ದುರಂತನೇ ನಡೆದು ಹೋಗಿದೆ, 20 ಜನರ ಪ್ರಾಣ ಹೋಗಿದೆ. ಮತ್ತೊಂದು ಕಡೆ ಕಾರ್ಯಾಚರಣೆ ನಡೀತಾ ಇದ್ದ ವೇಳೆ ಕ್ರೇನ್ ಉರುಳಿ ಬಿದ್ದಿದೆ. ಅಲ್ಲಿಂದ ಪ್ರತಿ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ರು. ಏನಾಗ್ತಾ ಇದೆ ಏನು ಅನ್ನೋದನ್ನ ನಮ್ಮ ಪ್ರತಿನಿಧಿ ಸ್ಥಳದಲ್ಲೇ ನಿಂತು ಅಲ್ಲಿಂದ ವರದಿಯನ್ನ ಕೊಡ್ತಾ ಇದ್ರು.
ఒకసారి అది ప్యాంట్ షర్ట్ అక్కడి నుంచి, ఒకసారి అది ప్యాంట్ షర్ట్ అక్కడి నుంచి.
ನೀವೀಗ್ಲೂ ಕೂಡ ಗಮನಿಸಬಹುದು, ಅಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಕಾರ್ಯಾಚರಣೆ ನಡೀತಾ ಇದ್ದಂತ ಸಂದರ್ಭ ಕ್ರೇನ್ ಉರುಳಿ ಬಿದ್ದಿದೆ. ಕ್ರೇನ್ ತರಿಸಿ ಆ ಬಸ್ಸನ್ನ ಒಂದ್ ಸೈಡ್ಗೆ ಹಾಕೋದು, ಈ ಕೆಲಸಗಳಾಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಇಡೀ ರಸ್ತೆನೇ ಬ್ಲಾಕ್ ಆಗಿ ಹೋಗಿತ್ತು ಬೆಳಗ್ಗೆಯಿಂದಲೂ ಕೂಡ, ಯಾವುದೇ ವಾಹನಗಳ ಸಂಚಾರ ಇರಲಿಲ್ಲ.
ఆ జేసీబీ కింద పడింది చూడు, క్రేన్.
ಹೀಗಾಗಿ ಬಸ್ಸನ್ನ ಸರಿಸುವಂತ ಪ್ರಯತ್ನದಲ್ಲಿದ್ದ ಕ್ರೇನ್ ಉರುಳಿ ಬಿದ್ದಿದೆ. ಆ ದೃಶ್ಯನೂ ಕೂಡ ನೀವು ಗಮನಿಸಬಹುದು. ತಕ್ಷಣವೇ ಕ್ರೇನ್ ಚಾಲಕನನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಇನ್ನೊಂದು ದುರಂತವೇ ನಡೆದು ಹೋಗ್ತಾ ಇತ್ತು. ಅಲ್ಲೇ ಇದ್ದಂತ ಪೊಲೀಸರ ಸಮಯ ಪ್ರಜ್ಞೆ ಕ್ರೇನ್ ಚಾಲಕನನ್ನ ರಕ್ಷಣೆ ಮಾಡಿದ್ದಾರೆ.